ಇರ್ಬೇಕು. ಯಾರೋ ಕೋಟ್ಯಾಧೀಶ್ವರ ಬಹಳ ಹಣ ಸಂಪಾದನೆ ಮಾಡಿದ್ದ, ಬಹಳ ಹಣ ಸಂಪಾದನೆ ಮಾಡಿದ್ದ. ಆ ಕೋಟ್ಯಾಧೀಶ್ವರನಿಗೆ ಒಬ್ಬನೇ ಒಬ್ಬ ಮಗ. ಅವನಿಗೆ ಸ್ವಲ್ಪ ದುರಹಂಕಾರ, ನಮ್ಮಪ್ಪ ಆಸ್ತಿ ಮಾಡಿಟ್ಟವನೇ, ನಮ್ಮಪ್ಪ ಆಸ್ತಿ ಮಾಡಿಟ್ಟವನೇ. ಒಂದ್ ದಿವಸ ಈ ಕೋಟ್ಯಾಧೀಶ್ವರ ಶ್ರೀಮಂತ ಪ್ರಾಣ ಬಿಟ್ಟುಬಿಟ್ಟ. ಮಗನಿಗೆ ಹಮ್ಮು ಬಿಮ್ಮು ಅಹಂಕಾರ, ನೆಂಟರೆಲ್ಲ ಬಂದಿದ್ದಾರೆ, ಜನ ಎಲ್ಲ ಸೇರಿದ್ದಾರೆ. ಲಾಯರು, ಅವರ ಮನೆ ಲಾಯರು ಒಂದು will ಪತ್ರ ತೆಗೆದುಕೊಂಡು ಬಂದು ಆ ಶ್ರೀಮಂತನ ಮಗನ ಕೈಲಿ ಕೊಟ್ಟ. ತಗೊಳ್ಳಿ ಸ್ವಾಮಿ, ನಿಮ್ ತಂದೆ will ಮಾಡಿಟ್ಟಿದ್ದಾರೆ. Will ತೆಗೆದು ಓದ್ದ, ಮಗನೇ ನಾನ್ ಸತ್ತೆ ಅಂತ ದುಃಖ ಮಾಡಬೇಡಪ್ಪ, ನನ್ನ ಕಡೆಯ ಆಸೆ ಒಂದಿದೆ, ಅದನ್ನ ನೀನ್ ನೆರವೇರಿಸ್ಕೊಡ್ಬೇಕು, ಖಂಡಿತ ನೆರವೇರಿಸ್ಕೊಡ್ತೀಯ ನೀನು. ಏನಿರ್ಬೋದು? ಮುಂದಕ್ಕೆ ಓದ್ದ, ಏನಿಲ್ಲ, ನನ್ನ ಕೋಣೆಯಲ್ಲಿ ವಾಲ್ಡ್ರೂಫ್ ತೆಗಿ, ಆ ವಾರ್ಡ್ರೂಫ್ ಒಳಗಡೆ ಒಂದು ಹಳೇ ಸವದೋಗಿರೋ ಚಪ್ಪಲಿ ಇದೆ, ನನಗಿಷ್ಟವಾದ ಚಪ್ಪಲಿ, ಆ ಚಪ್ಪಲಿನ ನನ್ನ ಹೆಣದ ಕಾಲಿಗೆ ಹಾಕ್ಸಿ ಶವ ಸಂಸ್ಕಾರ ಮಾಡು, ಮಣ್ಣೊಳಗೆ ಊತ್ ಬಿಡು, ಇಲ್ಲ ಅಂದ್ರೆ ಸುಟ್ಟಾಕ್ಬಿಡು, ಅದೊಂದೇ ನನ್ನ ಆಸೆ. ಆ ಚಪ್ಪಲಿ ಹಾಕೊಂಡು ಹೋಗ್ಬೇಕು ಕಡೆಯಲ್ಲ. ಆಗ್ಬೋದು ಕರೆಸ್ರಿ ಅಂತ ಹೇಳಿ ಚಪ್ಪಲಿ ತಗೊಂಡ್ ಬಂದು ಇನ್ನೇನ್ ಅಪ್ಪನಿಗೆ ಹಾಕುವಾಗ ಊರಲ್ಲಿದ್ದವರೆಲ್ಲ ಜಗಳಕ್ಕೆ ಬಂದ್ರು. ಏನ್ರಿ ಏನೋ ಯಾರೂ ಮಾಡದೇ ಇರೋದು ನೀವು ಮಾಡ್ತಾ ಇದ್ದೀರಾ? ನನ್ನ ಹತ್ರ ಹಣ ಇದೆ ಅಂತ ನಿಮ್ಮ ಹತ್ರ ನೀವು ದೌಲತ್ ಮಾಡ್ಬೋದು, ಆದ್ರೆ ಹೆಣಕ್ಕೆ ಚಪ್ಪಲಿ ಹಾಕಂಗಿಲ್ಲ, ಹೆಣಕ್ಕೆ ಮೈ ಮೇಲೆ ಯಾವುದನ್ನು ಕೂಡ ಇಡೋ ಹಾಗಿಲ್ಲ, ಹೆಣಕ್ಕೆ ಯಾವುದೇ ಒಂದು ಪದಾರ್ಥವನ್ನಿಟ್ಟು ಮಣ್ಣು ಮುಚ್ಚೋ ಹಾಗಿಲ್ಲ, ಬೆಂಕಿ ಹಾಕೋ ಹಾಗಿಲ್ಲ, ನಾವು ಒಪ್ಪೋದಿಲ್ಲ, ಇದನ್ನು ಒಪ್ಪೋದಿಲ್ಲ, ಶಾಸ್ತ್ರ ವಿರುದ್ಧವಾದದ್ದು ಅಂತ ಹೇಳಿ ಎಲ್ಲರೂ ಗಲಾಟೆ ಮಾಡಿ ಅವನ ಮೇಲೆ ಜಗಳಕ್ಕೆ ಬೀಳ್ತಾ ಇದ್ದಾರೆ. ಆಗ ಆ ಜನಸಂದಣಿಯ ಮಧ್ಯಕ್ಕೆ ದೂರದಿಂದ ಒಬ್ಬ ಓಡ್ ಬಂದ. ಅವನು ಯಾರು? ಸತ್ತೋಗಿದ್ದ ಕೋಟ್ಯಾಧೀಶ್ವರನ ಸ್ನೇಹಿತನ ಮಗ. ಅಣ್ಣ ಅಣ್ಣ, ಏನೋ ನಿಮ್ಮಪ್ಪ ಸಾಯಕ್ ಮುಂಚೆ ನನ್ನ ಹತ್ರ ಇದೊಂದು ಪತ್ರ ಕೊಟ್ಟಿದ್ರು, ನನ್ನ ಮಗನಿಗೆ ಈ ಪತ್ರ ಕೊಟ್ಬಿಡು ನಾನು ಸತ್ ಮೇಲೆ ಅಂತ. ತಗೋ ಅಣ್ಣ ಅಂದ್ರೆ ಈ ಕೋಟ್ಯಾಧೀಶ್ವರನ ಮಗ, ನನ್ನ ಹತ್ರ ಹಣ ಇದು ಅನ್ನೋ ಅಮ್ಮಿನ ಮಗ, ಆ ಹಮ್ಮು ಬಿಮ್ಮಿನ ಮಗ ಆ ಪತ್ರ ತೆಗೆದು ನೋಡ್ತಾನೆ. ತಂದೆ ಬರೆದಿದ್ದ, ನೋಡದ್ಯಾ ಮಗನೇ, ಎಷ್ಟೇ ಕೋಟಿ ಇದ್ರೂ ಕಡೆಗಾಲದಲ್ಲಿ ನನ್ನ ಹೆಣಕ್ಕೆ ಒಂದು ಜೊತೆ ಚಪ್ಪಲಿ ಹಾಕಕ್ಕೆ ಈ ಸಮಾಜ ಒಪ್ಲಿಲ್ಲ. ಕಡೆಗೆ ನಾನು ಹೋಗುವಾಗ ಒಂದು ಜೊತೆ ಚಪ್ಪಲಿನೂ ತಗೊಂಡು ಹೋಗ್ಲಿಲ್ಲ. ನಾನಿದ್ದಾಗಂತೂ ನೀನು ಬುದ್ಧಿ ಕಲೀಲಿಲ್ಲ, ಈಗಲಾದ್ರೂ ಯೋಚನೆ ಮಾಡು. ಕಡೆಯಲ್ಲಿ ಹೋಗುವಾಗ ಯಾರು ಏನನ್ನೂ ಹೊತ್ಕೊಂಡು ಹೋಗೋರಲ್ಲ. ಒಂದು ವೇಳೆ ತಗೊಂಡು ಹೋಗ್ತೀವಿ ಅಂದ್ರೆ ಅದು ನಾವು ಸಂಪಾದನೆ ಮಾಡಿದ ಸತ್ಯ, ಧರ್ಮ, ನ್ಯಾಯ, ನೀತಿ, ಒಳ್ಳೆತನ ಒಂದೇ ಜೊತೆಯಲ್ಲಿ ಬರೋದು, ಒಳ್ಳೆತನ ಒಂದೇ ಈ ಜಗತ್ತಿನಲ್ಲಿ ಉಳಿಯೋದು. ಅದಕ್ಕೆ ನಾಣ್ಣುಡಿಕಾರರು ಹೇಳಿದ್ದಾರೆ, ದೇಹ ನಶ್ವರಂ ಕೀರ್ತಿ ಶಾಶ್ವತಂ, ಕೀರ್ತಿ ಶಾಶ್ವತಂ, ಕೀರ್ತಿ ಶಾಶ್ವತಂ.